ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಮೊತ್ತ ರೈತರಿಗೆ ಜಮೆಯಾಗಿದ್ದು, ಚಾಮರಾಜನಗರ ಜಿಲ್ಲೆಯಲ್ಲಿ ರೈತರು ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಹೆಗ್ಗವಾಡಿಯ ರೈತ ಕುಮಾರ್, ಕೇಂದ್ರದ ಹಣ ಸಕಾಲಕ್ಕೆ ಬಂದಿದ್ದು ಕೃಷಿ ಚಟುವಟಿಕೆ ಕೈಗೊಳ್ಳಲು ಪೂರಕವಾಗಿದೆ ಎಂದರು.
ಆದ್ದರಿಂದ ಈ ಪ್ರಧಾನಮಂತ್ರಿ ಸಮ್ಮಾನ್ ಯೋಜನೆಯ ವಿಧಿಯಿಂದ ಬರುವ ವರ್ಷಕ್ಕೆ 3 ಕಂತು ನಮ್ಗೆ ಬಹಳ ಅನುಕೂಲಕರವಾಗಿದೆ. ಪ್ರಧಾನಮಂತ್ರಿಗಳು ನಮ್ಮ ಈ ಮಧ್ಯಮ ವರ್ಗದ ಬಡ ಜನತೆಗೆ ಸಹಾಯವಾಗ್ತಾ ಇದೆ.
ಇದು ಬಹಳಷ್ಟು ರೈತರಿಗೆ ಈ ಕಿಸಾನ್ ಸಮ್ಮಾನ್
ಇನ್ನೋರ್ವ ರೈತ ಪ್ರಕಾಶ್, ಬಿತ್ತನೆ ಬೀಜ, ರಸಗೊಬ್ಬರ ಇತ್ಯಾದಿಗಳನ್ನು ಖರೀದಿಸಲು ಕೇಂದ್ರದ ಕಿಸಾನ್ ಸಮ್ಮಾನ್ ಹಣ ನೆರವಾಗಿದೆ ಎಂದು ತಿಳಿಸಿದರು.
ರೈತರಿಗೆ ಒಂದು ಒಂದು ಏನು ಸ್ಟೇಬಲ್ ಆಗಿ ನಿಂತ್ಕೊಳ್ಳೋಕೆ ಒಂದು ಒಂದು ಜೀವನ ಮಾಡ್ಬೋದು ಅನ್ನೋದು ಒಂದು ಒಳ್ಳೆ ಭರವಸೆ ಮೂಡ್ತಾ ಇದೆ. ಹಾಗಾಗಿ ಕಿಸಾನ್ ಸಮ್ಮಾನ್ ಯೋಜನೆ 19ನೇ ಕಂತದ್ದು ಬಹಳಷ್ಟು ಎಲ್ಲ ರೈತರಿಗೂ ಪ್ರಯೋಜನ ಆಗ್ತಾ ಇದೆ.
ನನಗೆ narendra modi
ರೈತ ಹೆಗ್ಗವಾಡಿ ನಂದೀಶ್, 19 ಕಂತುಗಳಿಂದ ಈವರೆಗೆ 38,000 ರೂಪಾಯಿ ಬಿಡುಗಡೆಯಾಗಿದೆ. ಇದರಿಂದ ಹಲವು ರೀತಿಯಲ್ಲಿ ಅನುಕೂಲವಾಗಿದೆ ಎಂದು ಹೇಳಿದರು.
19 ಅಂದರೆ 19 38,000 ಬಂದಂಗೆ ಆಯಿತು ಇಲ್ಲಿವರೆಗೆ. ಈಗ ರಸಗೊಬ್ಬರ ಖರೀದಿಗೆ ಮತ್ತು ಟ್ಯಾಕ್ಟ್ರ್ ಉಳುಮೆಗೆ ನನಗೆ ತುಂಬ ಅನುಕೂಲ ಆಗುತ್ತೆ. ಅವರು PM Kisan ಯೋಜನೆ, ಸಮ್ಮಾನ್ ನಿಧಿ ಯೋಜನೆ ಕೊಡೋದ್ರಿಂದ ನನಗೆ ತುಂಬ ಉಪಯೋಗ ಆಗುತ್ತೆ.
ನನ್ನ ಅಕೌಂಟ್ಗೆ ಕರೆಕ್ಟಾಗಿ
ರೈತ ಚಂದ್ರಮೌಳೇಶ್, ಕೇಂದ್ರದ ನೆರವಿನಿಂದ ಸಣ್ಣ ರೈತರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆ ಟೈಮ್ಗೆ ಗೊಬ್ಬರ ಹಾಕೋದಕ್ಕೆ, ಆಳುಗಳು ಕೊಡೋದಕ್ಕೆ ಪ್ರತಿಯೊಬ್ಬರಿಗೂ ತುಂಬ ಅನುಕೂಲ ಆಗ್ತಾ ಇದೆ. ಮುಂದೆ ಡೆವಲಪ್ ಅದರಿಂದ ಮುಂದಕ್ಕೆ ಬೆಳೆಗೆ ನಾನು ಡೆವಲಪ್ ಮಾಡಿಕೊಂಡು ಅದರಿಂದ ಅಭಿವೃದ್ಧಿ ಪಡಿಸ್ಕೋತಾ ಇದ್ದೀನಿ. ಅದರಿಂದ ನಮ್ಮ ಭಾರತ ಪ್ರಧಾನಮಂತ್ರಿ ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳ ಅರ್ಪಿಸ್ತಾ ಇದ್ದೀನಿ.
ಖಾತೆಗೆ ಜಮಾ ಆಗುತ್ತೆ.
ಮಂಗಲ ಗ್ರಾಮದ ರೈತ ರಾಜು, ಆರ್ಥಿಕವಾಗಿ ನೆರವಿಗೆ ಬರುವ ಮೂಲಕ ಕೇಂದ್ರ ಸರ್ಕಾರ ರೈತರನ್ನು ಗುರುತಿಸಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಹಣ ನನಗೆ ತುಂಬ ಅನುಕೂಲ ಆಗಿದೆ. ಅಂದರೆ ನಾನು ಗೊಬ್ಬರ ಖರೀದಿ ಮಾಡೋಕ್ಕಾಗಲಿ ಮತ್ತು ನಮ್ಮ ಆಳುಗಳಿಗೆ ಉಪಯೋಗಿಸೋಕ್ಕಾಗಲಿ ತುಂಬ ಅನುಕೂಲ ಆಗುತ್ತೆ. ಅಂದರೆ ಅದರಿಂದ ನಾನು narendra modi ಅವ್ರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ.